ನಮಸ್ಕಾರ, ನಾನು ಭಾವನಾ. ಇವತ್ತು ನಾನು ಕಥೆಯನ್ನು ಹೇಳಲಿಕ್ಕೆ ಆಯ್ಕೆ ಮಾಡಿಕೊಂಡಿರುವಂತಹ ಚಿತ್ರ ಈ ಬಂಧನ. ವಿಷ್ಣುವರ್ಧನ್, ಜಯಪ್ರದ, ಅನಂತ್ನಾಗ್, ತಾರಾ, ದರ್ಶನ್ ಹೀಗೆ ಪ್ರಮುಖವಾದಂತಹ ಮುಖ್ಯವಾಗಿರುವಂತಹ ಕೆಲವು ಕಲಾವಿದರು ಅಭಿನಯಿಸಿರುವಂತಹ ಈ ಚಿತ್ರ ಬಿಡುಗಡೆ ಆಗಿದ್ದು ಡಿಸೆಂಬರ್ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ. ಮುಖ್ಯವಾಗಿ ಕೌಟುಂಬಿಕ ಪ್ರಧಾನವಾದಂತಹ ಈ ಒಂದು ಚಿತ್ರದಲ್ಲಿ ತಂದೆ ತಾಯಿಯರ ಬೆಲೆ ಏನು, ತಂದೆ ತಾಯಿಯರನ್ನ ವಯಸ್ಸಾದಂತಹ ಒಂದು ಕಾಲದಲ್ಲಿ ಮಕ್ಕಳು ಅವರನ್ನು ಹೇಗೆ ನಡೆಸ್ಕೊಳ್ಬೇಕು, ತಂದೆ ತಾಯಿಯರನ್ನ ಮಕ್ಕಳು ಹೇಗೆ ನೋಡ್ಕೊಳ್ಬೇಕು ಅನ್ನೋದಂತಹ ಕುರಿತಾಗಿ ಈ ಚಿತ್ರ ಬಹಳಷ್ಟು ಮುಖ್ಯವಾಗಿ ಇವತ್ತಿನ ಒಂದು ಸಮಾಜಕ್ಕೆ, ಅಂದರೆ ಇವತ್ತಿನ ಒಂದು ಮುಂದುವರೆದಿರುವಂತಹ ಒಂದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂತಹ ಒಂದು ಪ್ರಯತ್ನವನ್ನು ಈ ಸಿನಿಮಾ ಮಾಡ್ತಾ ಹೋಗುತ್ತೆ. ಹರೀಶ್ ರಾಜ್ ಎನ್ನುವ ಹೆಸರಿನ ಪಾತ್ರದಲ್ಲಿ ಮಾಡಿರುವಂತಹ ವಿಷ್ಣುವರ್ಧನ್ ಅವರು ಮುಖ್ಯವಾಗಿ ಅವರು ಬ್ಯಾಂಕಿನ ಉದ್ಯೋಗಿಯಾಗಿರ್ತಾರೆ. ಅವರಿಗೆ ಅವರ ಹೆಂಡತಿಯಾಗಿ ಪಾತ್ರವನ್ನು ಮಾಡಿದಂಥವರು ಜಯಪ್ರದ ಅವರು. ನಂದಿನಿ ಅನ್ನುವಂತಹ ಒಂದು ಹೆಸರಿನಲ್ಲಿ ಅವರು ಪಾತ್ರವನ್ನು ತುಂಬಾ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಅದರ ಜೊತೆಗೆ ಈ ಹರೀಶ್ ರಾಜ್ ಅವರಿಗೆ ಮೂರು ಜನ ಗಂಡು ಮಕ್ಕಳು. ಮೊದಲನೇ ಮಗ ಚೆನ್ನೈನಲ್ಲಿರ್ತಾರೆ, ಎರಡನೇ ಮಗ ಹುಬ್ಬಳ್ಳಿನಲ್ಲಿರ್ತಾರೆ, ಮೂರನೇ ಮಗ ಕೂಡ ಅದೇ ರೀತಿಯಾಗಿ ತನ್ನದೇ ಆದ ರೀತಿಯಲ್ಲಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಮೊದಲು ಎರಡು ಮಕ್ಕಳಿಗೆ ಮದುವೆ ಆಗಿರುತ್ತೆ. ಅದರ ಜೊತೆ ಜೊತೆಯಲ್ಲಿ ಹರೀಶ್ ರಾಜ್ ಅವರಿಗೆ ಒಂದು ವಯಸ್ಸಿಗೆ ಬಂದ ನಂತರ ಅವರಿಗೆ ಬ್ಯಾಂಕಿನಿಂದ ನಿವೃತ್ತಿ ಕೂಡ ಆಗುತ್ತೆ. ನಿವೃತ್ತಿ ಆದ ನಂತರದಲ್ಲಿ ಅವರು ಮಕ್ಕಳೊಂದಿಗೆ ಇರಬೇಕು, ಮಕ್ಕಳೊಂದಿಗೆ ತಮ್ಮ ಒಂದು ಮುಂದಿನ ಜೀವನದ ಒಂದು ಪಯಣವನ್ನು ನಾವು ಸಾಗಿಸಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಅವರು ಗಂಡ ಹೆಂಡತಿ ಇಬ್ಬರು ಸೇರಿ ಬರ್ತಾರೆ. ಈ ಒಂದು ಪ್ರಸ್ತಾಪವನ್ನು, ಅಂದರೆ ನಿವೃತ್ತಿಯಾದ ನಂತರದಲ್ಲಿ ಮುಂದಿನ ಒಂದು ಜೀವನವನ್ನು ನಾವು ನಿಮ್ಮೊಂದಿಗೆ ಕಳಿಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡಿದ್ದೇವೆ ಅಂತ ಹೇಳಿ ಅವರು ಮಕ್ಕಳ ಮುಂದೆ ತಮ್ಮ ಒಂದು ನಿರ್ಧಾರವನ್ನು ಹೇಳ್ಕೊಳ್ತಾರೆ.
ಆದರೆ ಮಕ್ಕಳಿಗಾಗಿರ್ಬೋದು ಅಥವಾ ಸೊಸೆಯಂದ್ರಿಗಾಗಿರ್ಬೋದು, ಅವರನ್ನು ಒಟ್ಟಿಗೆ ಕರ್ಕೊಂಡು ಹೋಗೋದು ಅಥವಾ ಅತ್ತೆ ಮಾವನನ್ನು ಅಥವಾ ಅಪ್ಪ ಅಮ್ಮನನ್ನು ಒಟ್ಟಿಗೆ ತಮ್ಮೊಟ್ಟಿಗೆ ಇಟ್ಕೊಂಡು ಅವರನ್ನು ವಯಸ್ಸಾದ ಕಾಲದಲ್ಲಿ ನೋಡ್ಕೊಳ್ಳುವಂಥದ್ದು ಯಾರಿಗೂ ಕೂಡ ಇಷ್ಟ ಇರೋದಿಲ್ಲ. ಹಾಗಾಗಿ ಅವರು ತಮ್ಮೊಟ್ಟಿಗೆ ಬರೋದನ್ನು ಏನಾದರೂ ಮಾಡಿ ತಪ್ಪಿಸಬೇಕು ಅಂತ ಹೇಳಿ ಮಕ್ಕಳು ಸೊಸೆಯಂದರು ಕೂತ್ಕೊಂಡು ಸಾಕಷ್ಟು ಥರದಲ್ಲಿ ಪ್ರಯತ್ನವನ್ನು ಮಾಡ್ತಾ ಹೋಗ್ತಾರೆ. ಈ ಒಂದು ಪ್ರಯತ್ನದ ಭಾಗವಾಗಿಯೇ ಹರೀಶ್ ರಾಜ್ ಅವರನ್ನು ಒಬ್ಬರು ಕರ್ಕೊಂಡು ಹೋಗೋದು ಮತ್ತು ಅವರ ಹೆಂಡತಿಯನ್ನು ಮತ್ತೊಬ್ಬರು ಮನೆಗೆ ಕರ್ಕೊಂಡು ಹೋಗೋದು ಅನ್ನುವಂತಹ ನಿರ್ಧಾರಕ್ಕೆ ಮಕ್ಕಳು ಸೊಸೆಯಂದರು ಎಲ್ಲರೂ ಸೇರಿ ಬರ್ತಾರೆ. ಮಕ್ಕಳು ಮತ್ತು ಸೊಸೆಯಂದರು ಮುಖ್ಯವಾಗಿ ಯಾಕೆ ಈ ಥರದ ಒಂದು ನಿರ್ಧಾರವನ್ನು ಅವರು ತೆಗೆದುಕೊಳ್ತಾರೆ ಅಂತ ಹೇಳಿದರೆ, ಹರೀಶ್ ರಾಜ್ ಅವರು ಮತ್ತು ನಂದಿನಿಯವರು ಅವರು ಯಾವ ಕಾರಣಕ್ಕೂ ಕೂಡ ಒಬ್ಬರನ್ನ ಒಬ್ಬರು ಬಿಟ್ಟು ಬದುಕ್ತಾನೆ ಇರುವುದಿಲ್ಲ. ಸಾಕಷ್ಟು ಸುಮಾರು ಒಂದು ನಲವತ್ತು ವರ್ಷಗಳಿಂದ ಅವರಿಬ್ಬರೂ ಒಟ್ಟಿಗೆ ಪರಸ್ಪರ ಅರ್ಥವನ್ನು ಮಾಡಿಕೊಂಡು ಪರಸ್ಪರ ಪ್ರೀತಿಯಿಂದ ಪರಸ್ಪರ ಹೊಂದಾಣಿಕೆಯಿಂದ ಅವರಿಬ್ಬರು ತಮ್ಮ ಒಂದು ಜೀವನವನ್ನು ಮಾಡ್ತಾ ಇರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಅವರಿಬ್ಬರು ಬೇರೆ ಬೇರೆ ಆಗೋದಕ್ಕೆ ಯಾವ ಕಾರಣಕ್ಕೂ ಕೂಡ ಅವರು ಒಪ್ಕೊಳ್ಳೋದಿಲ್ಲ. ಅವರು ಬೇರೆ ಬೇರೆ ಆಗಲಿಕ್ಕೆ ಒಪ್ಕೊಳ್ಳಿಲ್ಲ ಅಂತ ಹೇಳಿದರೆ ಅವರು ನಮ್ಮೊಟ್ಟಿಗೆ ಯಾವ ಕಾರಣಕ್ಕೂ ಬರೋದಿಲ್ಲ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದಂತಹ ಮಕ್ಕಳು ಮತ್ತು ಸೊಸೆಯಂದರು ಅವರನ್ನು ಒಬ್ಬರನ್ನ ಒಬ್ಬ ದೊಡ್ಡ ಮಗ ಕರ್ಕೊಂಡು ಹೋಗೋದು ಮತ್ತು ಇನ್ನೊಬ್ಬರನ್ನು ಸಣ್ಣ ಎರಡನೇ ಮಗ ಕರ್ಕೊಂಡು ಹೋಗೋದು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಅಲ್ಲಿ ಅವರಿಬ್ಬರು ಕೂಡ ಬರ್ತಾರೆ. ಇದೇ ಒಂದು ನಿರ್ಧಾರವನ್ನು ಮಕ್ಕಳು ಮತ್ತು ಸೊಸೆಯಂದರು ಅವರ ಮುಂದೆ ಬಂದು ಹೇಳಿಕೊಳ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಹರೀಶ್ ರಾಜ್ ಅವರಿಗೆ ಮತ್ತು ಅವರ ಹೆಂಡತಿ ನಂದಿನಿ ಅವರಿಗೆ ಇಬ್ಬರಿಗೂ ಕೂಡ ಬಹಳ ದೊಡ್ಡ ಆಘಾತ ಆಗುತ್ತೆ. ಈ ಒಂದು ವಿಚಾರವನ್ನು ಮಕ್ಕಳು ನಮ್ಮ ಮುಂದೆ ಮಾತನಾಡ್ತಾರೆ ಅನ್ನುವಂತಹ ಯಾವ ಒಂದು ಕಲ್ಪನೆ ಕೂಡ ಅವರಿಬ್ಬರಿಗೂ ಇರೋದಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಅದನ್ನು ಹೇಗೆ ಸ್ವೀಕಾರ ಮಾಡಬೇಕು ಅನ್ನುವಂಥದ್ದು ಕೂಡ ಸಾಕಷ್ಟು ಥರದಲ್ಲಿ ಗೊಂದಲ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಅದಾದ ನಂತರದಲ್ಲಿ ಹರೀಶ್ ರಾಜ್ ಅವರು ಈ ಒಂದು ಮಾತಿಗೆ ಯಾವ ಕಾರಣಕ್ಕೂ ಕೂಡ ಅವರು ಒಪ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಆದರೆ ಅವರ ಹೆಂಡತಿಯಾಗಿರುವಂತಹ ನಂದಿನಿಯವರು ಇಲ್ಲ, ಮಕ್ಕಳ ಇಷ್ಟನೇ ನಮ್ಮ ಇಷ್ಟ ಆಗಬೇಕು, ಮಕ್ಕಳು ಹೇಗೆ ಹೇಳ್ತಾರೋ ನಾವು ಹಾಗೆ ಕೇಳಬೇಕು ಅಂತ ಹೇಳಿ ಅವರು ತನ್ನ ಒಂದು ಗಂಡನನ್ನು ಒಪ್ಪಿಸುವಂತಹ ಕೆಲಸವನ್ನು ನಂದಿನಿಯವರು ಮಾಡ್ತಾರೆ. ಆಯಿತು ಅಂತ ಹೇಳಿ ಒಪ್ಕೊಂಡಂತಹ ಹರೀಶ್ ರಾಜ್ ಅವರು ಸ ಅಂದರೆ ಅವರಿಬ್ಬರು ಕೂಡ ಮಕ್ಕಳ ಜೊತೆಯಲ್ಲಿ ಹೋಗೋದಕ್ಕೆ ಒಪ್ಕೊಳ್ತಾರೆ. ನಂದಿನಿ ಅವರನ್ನು ಅವರ ಹಿರಿಯ ಮಗ ಚೆನ್ನೈಗೆ ಕರ್ಕೊಂಡು ಹೋಗ್ತಾರೆ. ಮತ್ತು ಹರೀಶ್ ರಾಜ್ ಅವರನ್ನು ತಮ್ಮ ಎರಡನೇ ಮಗ ಹುಬ್ಬಳ್ಳಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಇಲ್ಲಿ ಮೊದಲನೇ ಬಾರಿಗೆ, ಅಂದರೆ ಅವರು ಮದುವೆಯಾದ ನಂತರ ನಲವತ್ತು ವರ್ಷಗಳ ನಂತರದಲ್ಲಿ ಮೊದಲನೇ ಬಾರಿಗೆ ಗಂಡ ಹೆಂಡತಿ ಇಬ್ಬರು ಬೇರೆ ಬೇರೆಯಾಗಿ ಬದುಕೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಇಬ್ಬರಿಗೂ ಕೂಡ ಮಾನಸಿಕವಾಗಿ ನೋವು, ಮಾನಸಿಕವಾಗಿ ಬಿಟ್ಟಿರಲಾರದಂತಹ ಒಂದು ಸಂಕಷ್ಟದ ದಿನಗಳು ಎದುರಾಗೋದಕ್ಕೆ ಪ್ರಾರಂಭವಾಗುತ್ತೆ. ಆದ್ರೂ ಕೂಡ ಇಬ್ಬರು ಕೂಡ ಮಕ್ಕಳ ಮನೆಯಲ್ಲಿ ಆಗುವಂತಹ ಅವಮಾನ, ಕಷ್ಟ, ನೋವು ಇವೆಲ್ಲವನ್ನು ಕೂಡ ಸಹಿಸಿಕೊಂಡು ಅವರಲ್ಲಿ ಬದುಕೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಇದಾದ ನಂತರದಲ್ಲಿ ಹರೀಶ್ ರಾಜ್ ಅವರಿಗೆ ಅಲ್ಲಿ ನಾರಾಯಣ ಉಳ್ಳಾಗಡ್ಡೆ ಅನ್ನುವಂತಹ ಒಬ್ಬ ವ್ಯಕ್ತಿಯ ಪರಿಚಯ ಆಗತ್ತೆ. ಅನಂತ್ ನಾಗ್ ಅವರು ಈ ಪಾತ್ರವನ್ನು ನಿರ್ವಹಿಸಿರೋದನ್ನು ನಾವು ಈ ಸಿನಿಮಾದಲ್ಲಿ ಕಾಣಬಹುದು. ಈ ನಾರಾಯಣ್ ಉಳ್ಳಾಗಡ್ಡಿ ಮತ್ತು ಅವರ ಪತ್ನಿಯಾಗಿರುವಂತಹ ಸುಕನ್ಯಾ ಅವರು ಒಂದು ಪ್ರೇಮಲೋಕ ಅನ್ನುವಂತಹ ಒಂದು ಲೈಬ್ರರಿಯನ್ನು ನಡೆಸ್ತಾ ಇರ್ತಾರೆ. ಈ ಪ್ರೇಮಲೋಕ ಅನ್ನುವಂತಹ ಲೈಬ್ರರಿಗೆ ಹರೀಶ್ ರಾಜ್ ಅವರು ಪ್ರತಿದಿನ ಹೋಗುವಂತಹ ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೆ. ಇಂತಹ ಹೋಗುವಂತಹ ಒಂದು ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ನಾರಾಯಣ್ ಉಳ್ಳಾಗಡ್ಡಿಯವರು ಮತ್ತು ಅವರ ಹೆಂಡತಿ ಸುಕನ್ಯಾ ಅವರು ಅವರ ಜೀವನದ ಅನುಭವಗಳನ್ನೆಲ್ಲವನ್ನು ಕೇಳಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಇದಾದ ನಂತರದಲ್ಲಿ ಅವರಿಗೆ ತಮ್ಮ ಒಂದು ಜೀವನದ ಅನುಭವಗಳನ್ನೆಲ್ಲವನ್ನು ಕೂಡ ನೀವು ಯಾಕೆ ಒಂದು ಪುಸ್ತಕದ ರೂಪದಲ್ಲಿ ತಗೊಂಡು ಬರಬಾರ್ದು ಅನ್ನುವಂತಹ ಒಂದು ಸಲಹೆಯನ್ನು ಅಲ್ಲಿನ ನಾರಾಯಣ್ ಉಳ್ಳಾಗಡ್ಡಿ ಮತ್ತು ಅವರ ಪತ್ನಿಯಾಗಿರುವಂತಹ ಸುಕನ್ಯಾ ಅವರು, ಅದರ ಜೊತೆಯಲ್ಲಿ ಅಲ್ಲಿ ಇರುವಂತಹ ಒಂದು ಲವ್ ಬರ್ಡ್ಸ್ಗಳು ಇಬ್ಬರು ಇರ್ತಾರೆ. ಅವರಿಬ್ಬರು ಕಪಿಲ್ ಮತ್ತು ಪ್ರಿಯಾ ಅನ್ನುವಂತಹ ಹೆಸರಿನ ಇಬ್ಬರು ಪ್ರೇಮಿಗಳು. ಅವರು ನಾಲ್ಕು ಜನ ಸೇರಿ ಇವರಿಗೆ ಪುಸ್ತಕವನ್ನು ಬರೆಯೋದಕ್ಕೆ ಪ್ರೇರೇಪಣೆಯನ್ನು ಕೊಡ್ತಾರೆ. ಈ ನಾಲ್ಕು ಜನರಿಂದ ಪ್ರೇರೇಪಣೆಗೊಂಡಂತಹ ಹರೀಶ್ ರಾಜ್ ಅವರು ತಮ್ಮ ಒಂದು ಪತ್ನಿಯ ಬಗ್ಗೆ ಸೊಗಸಾದ ಒಂದು ಕೃತಿಯನ್ನು ಈ ಬಂಧನ ಅನ್ನುವಂತಹ ಒಂದು ಹೆಸರಿನ ಅಡಿಯಲ್ಲಿ ಪುಸ್ತಕವನ್ನು ಬರೀತಾರೆ. ಇದೆಲ್ಲ ಆದ ನಂತರದಲ್ಲಿ ಈ ಬಂಧನ ಅನ್ನುವಂತಹ ಪುಸ್ತಕವನ್ನು ಅವರು ಎಲ್ಲ ಬರೆದಾಗಿರುತ್ತೆ. ಏನೋ ಒಂದು ತುರ್ತಾಗಿ ಅಶ್ ಅದೇ ಸಮಯಕ್ಕೆ ಸರಿಯಾಗಿ ಅವರ ಹೆಂಡತಿ ಚೆನ್ನೈನಿಂದ ಹರೀಶ್ ರಾಜ್ ಅವರಿಗೆ ಕರೆಯನ್ನು ಮಾಡ್ತಾರೆ. ಕರೆಯನ್ನು ಮಾಡಿದಾಗ ತನ್ನ ಹೆಂಡತಿ ವಾಪಸ್ ಬರ್ತಾ ಇದ್ದಾರೆ, ನಾನು ನನ್ನ ಹೆಂಡತಿಯನ್ನು ಹೋಗಿ ವಾಪಸ್ ಸೇರಿಕೊಳ್ಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಂತಹ ಹರೀಶ್ ರಾಜ್ ಅವರು ತಕ್ಷಣ ಅಲ್ಲಿ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಹೊರಡಲಿಕ್ಕೆ ತಯಾರಾಗ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಅವರು ಅಲ್ಲಿ ಬರೆದಿರುವಂತಹ ಈ ಬಂಧನ ಅನ್ನುವಂತಹ ಪುಸ್ತಕವನ್ನು ಹುಬ್ಬಳ್ಳಿಯಲ್ಲಿ ಅಲ್ಲೇ ಆ ಒಂದು ಪ್ರೇಮಲೋಕದಲ್ಲಿ ಬಿಟ್ಟು ಅವರು ಅಲ್ಲಿಂದ ಬರ್ತಾರೆ. ಅದು ಅವರು ಮರೆತು ಆ ಪುಸ್ತಕವನ್ನು ಅಲ್ಲೇ ಬಿಟ್ಟು ಬಂದಿರೋದಾಗಿರುತ್ತೆ.
ಆ ಮರೆತು ಬಿಟ್ಟು ಬಂದಂತಹ ಪರಿಣಾಮವಾಗಿ ಆ ಪುಸ್ತಕವನ್ನು ತೆಗೆದುಕೊಂಡಂತಹ, ಪುಸ್ತಕವನ್ನು ಪ್ರಕಾಶನ ಮಾಡುವಂತಹವರು ಆ ಪುಸ್ತಕವನ್ನು ತೆಗೆದುಕೊಂಡು ಅವರಲ್ಲಿ ಆ ಪುಸ್ತಕವನ್ನು ಬಿಡುಗಡೆಗೊಳಿಸ್ತಾರೆ. ಆ ಪುಸ್ತಕ ಬಿಡುಗಡೆಯಾದ ನಂತರದಲ್ಲಿ ಇವರಿಗೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಆ ಪುಸ್ತಕ ಹೆಸರನ್ನು ತಂದುಕೊಡುತ್ತೆ. ಸಾಕಷ್ಟು ಹಣವನ್ನು ಕೂಡ ಈ ಹರೀಶ್ ರಾಜ್ ಅವರು ಆ ಪುಸ್ತಕದಿಂದ ವಾಪಸ್ ಹಣವನ್ನು ಪಡ್ಕೊಳ್ತಾರೆ. ಇದರ ಮಧ್ಯದಲ್ಲಿ ಅವರು ಒಂದು ಹುಡುಗನನ್ನು, ಅಂದರೆ ಒಂದು ಅನಾಥ ಹುಡುಗನನ್ನು ಅವರು ಓದಲಿಕ್ಕೆ, ಆತನಿಗೆ ಕೆಲಸವನ್ನು ಪಡ್ಕೊಳ್ಳಿಕ್ಕೆ ಎಲ್ಲವಕ್ಕೂ ಹರೀಶ್ ರಾಜ್ ಅವರು ಸಹಾಯವನ್ನು ಮಾಡಿರ್ತಾರೆ. ಹಾಗಾಗಿ ಅವರಿಂದ ಸಹಾಯವನ್ನು ತೆಗೆದುಕೊಂಡು ಆತ ದೊಡ್ಡ ವ್ಯಕ್ತಿಯಾಗಿ ಬೆಳೆದಿರುವಂತಹ ಆ ಅನಾಥ ಹುಡುಗ ಕೂಡ ಇವರಿಗೆ ಅದೇ ಸಮಯದಲ್ಲಿ ಬಂದು ಇವರನ್ನು ಭೇಟಿ ಕೂಡ ಆಗ್ತಾನೆ. ಹೀಗೆ ಇದಾದ ನಂತರದಲ್ಲಿ ಇವರಿಗೆ ಆ ಪುಸ್ತಕದಿಂದ ಸಾಕಷ್ಟು ಹಣ ಬಂದಿದೆ ಅನ್ನುವಂತಹ ವಿಚಾರವನ್ನು ತಿಳ್ಕೊಂಡಂತಹ ಇವರ ಮಕ್ಕಳು ಇವರನ್ನು ನೋಡಲಿಕ್ಕೋಸ್ಕರ ಮತ್ತೆ ವಾಪಸ್ ಇವರನ್ನು ಬಂದು ಸೇರುವಂತಹ ಕೆಲಸವನ್ನು ಮಾಡ್ತಾರೆ. ಆದರೆ ಹರೀಶ್ ರಾಜ್ ಅವರು ಮತ್ತು ಅವರ ಹೆಂಡತಿಯಾಗಿರುವಂತಹ ನಂದಿನಿಯವರು ಮಕ್ಕಳನ್ನು ಯಾವುದೇ ಕಾರಣಕ್ಕೂ ಕೂಡ ತಮ್ಮ ಹತ್ತಿರಕ್ಕೆ ಸೇರಿಸ್ಕೊಳ್ಳೋದಿಲ್ಲ. ಒಂದು ಕಾಲದಲ್ಲಿ ನಮಗೆ ಏನೋ ಇಲ್ಲದಂತಹ ಸಂದರ್ಭದಲ್ಲಿ ಮಕ್ಕಳು ಸಹಾಯ ಮಾಡಲಿಲ್ಲ ನಮಗೆ ಅನ್ನುವಂತಹ ಒಂದು ಬೇಸರದಲ್ಲಿ ಗಂಡ ಹೆಂಡತಿ ಇಬ್ಬರನ್ನು ಕೂಡ ಮಕ್ಕಳನ್ನು ಅವರು ಒಪ್ಕೊಳ್ಳೋದಿಲ್ಲ. ಈ ಸಿನಿಮಾ ನಮಗೆ ಏನನ್ನು ಮುಖ್ಯವಾಗಿ ತಿಳಿಸ್ಕೊಡತ್ತೆ ಅಂತ ಹೇಳಿದರೆ, ಸಿನಿಮಾ ಅನ್ನುವಂಥದ್ದು ಬರೀ ಮೂರು ಗಂಟೆಯ ಒಂದು ಮನರಂಜನೆ ಮಾತ್ರ ಅಲ್ಲ ಅನ್ನುವಂಥದ್ದನ್ನು ನಾವಿವತ್ತು ಅರ್ಥ ಮಾಡ್ಕೊಳ್ಬೇಕು. ವಯಸ್ಸಾದವರು, ಹಿರಿಯರು ಅಂತ ಹೇಳಿದರೆ ಅವರು ಮಕ್ಕಳ ಹಾಗೆ. ಹಾಗಾಗಿ ಅವರನ್ನು ಮಾನಸಿಕವಾಗಿ ನಾವು ಅರ್ಥ ಮಾಡಿಕೊಂಡು ಅವರಿಗೆ ಒಂದು ಒಳ್ಳೆ ರೀತಿಯಾದಂತಹ ಜೀವನವನ್ನು ಕಟ್ಟಿಕೊಳ್ಳಿಕ್ಕೆ, ಜೀವನವನ್ನು ಸಂತೃಪ್ತಿಯಾಗಿ ನಡೆಸಲಿಕ್ಕೆ ಮಕ್ಕಳಾದವರು ಅಥವಾ ಮನೆಯಲ್ಲಿರುವಂತಹ ಇತರ ಸದಸ್ಯರು ಅವರಿಗೆ ಸಹಾಯವನ್ನು ಮಾಡಬೇಕು ಅನ್ನುವಂಥದ್ದನ್ನು ಈ ಚಿತ್ರ ಬಹಳ ಚೆನ್ನಾಗಿ ನಿರೂಪಣೆಯನ್ನು ಮಾಡ್ತಾ ಹೋಗುತ್ತೆ. ಇದು ಒಂದಷ್ಟು ಈ ಬಂಧನ ಕುರಿತಾದಂತಹ ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯ. ನಮಸ್ಕಾರ.